ಅಕ್ಕ ಬಾರಿ ಶೋಕ್ ತೋಜೊಂದುಲ್ಲ.
ಅಂದ ಅಲ್ಲೇ ಬಲ್ತೀನಿ. ಹಲೋ ಬಾಸ್, ನಮಸ್ಕಾರ. ಪಾತೆರ್ಗ ಅಲ್ಲೇ ಬಲ್ತೀನಿ. ಅಲ್ಲೇ ಮದ್ಮಲ್ ಮೋಲೆ ಇನಿತ ರಕ್ಷಿತಾ. ಹಾ? ಇತ್ತಿನ ನಾಲ್ ತುಂಡು. ಹಾಯ್, ನಮಸ್ತೆ ಮಾತೆರಗ್ಲ. ಇನಿ ಮೆಗ್ದಿನ ಎಂಗೇಜ್ಮೆಂಟ್ ಬೆದ್ರಡುಲ್ಲ ಮೊಲ್ಲತ್ತು ಕುಡತ್ತಿಲ್ಲ. ಅಂಚನೆ ಮಾತೆರ್ಲ ಒಟ್ಟು ಸೇರ್ದ ಇನ್ನೊಂಜಿ ತುಕ ಎಂಚ ವ್ಲಾಗ್ ಮಲ್ಪರೆ ಆಪುಂಡು ತುಕ. ಹಲೋ ಬಾಸ್, ನಮಸ್ಕಾರ. ದಾದ ತುಬಿನ್ ತುಬಿನ್ ದಾದ ಮೆಗ್ದಿನ ಎಂಗೇಜ್ಮೆಂಟ್ ಫೋಟೋಶೂಟ್.
ಈ ವ್ಲಾಗ್ ಉಂಟ ಮಾರೆ ನಿಮ್ದು ಪುನಃ.
ಶ್ರವಣ್ ಎಂಗೇಜ್ಮೆಂಟ್ ಅದು ದಲ್ಲ 100. ಅಲ್ಲೇ ಬಲ್ತೀನಿ. ಏರ್ನ ಸೆಲ್ಫಿ ದೆಪ್ಪು ಪೂಜಾ, ನನ್ನ ಅಕ್ಕನ ಎಂಗೇಜ್ಮೆಂಟ್ ಅದು ದಾಲ ಪನ್ರಂಡ. ಅಲ್ಲಿಗೆ ಒಂಜಿ ವಿಶ್ ಮಲ್ಪರ ದಾಲ.
ಅಕ್ಕ ಬಾರಿ ಶೋಕ್ ತೋಜೊಂದುಲ್ಲ.
ಅಂದ ಫುಲ್ ಫೋಟೋಶೂಟ್ ಒಂದೊಂದು ಅದ.
ನಮ್ಮ
ಎಂಗೇಜ್ಮೆಂಟ್ ಇಯರ್ಗ ಫೋಟೋಶೂಟ್ ಇಯರ್ ನಾನು. ಪೂಜೆಗೆ ಸನ್ಮಾನ ಅಂಡ ಶಾಲ್ ಮಾತನ್ನು ಕೈತು. ಇತ್ತೆ ಮದ್ಮಾಲ್ಡ ಪಾತೆರ್ಗ ಬಲೆ ಪೊಯ್ ಮೂಲೆ ಉಲ್ಲಲ್ ಕೈತಲ್ ಉಲ್ಲಲ್ ಬಲೆ ಪೊತ್ ಪಾತೆರ್ಗ ಅಲ್ಲೇ ಬಲ್ತೀನಿ.
ಮೋಲು ಎನ್ನ ಕುಡಂಜಿ ಮೆಗ್ದಿ.
ಇವರಿಗೆ ಮದ್ವೆಗೆ ಒಂದು ವರ್ಷ ಆಯ್ತು.
64 ಬತ್ತೀರಣ್ಣ. ಆಯು ಹಾಯ್ ಹಾಯ್ ಬಾಯ್ ಹಾಯ್ ಪಾನ್.
ಹಾಯ್.
ಎಂಚಲರ್ಕೆ?
ಚಲ.
ಸಿಂಚು, how are you?
I'm fine, thank you.
ಬಗ ವಿಶೇಷ?
ವಿಶೇಷ.
ಅಮ್ಮಲ್ಲೇರ್ ಯೂಟ್ಯೂಬ್ ದಾಖಲೆದಲ್ಲ ಬಂತೇನ್ ಎನ್ನ.
ಲೈಕ್ ಮಲ್ಪಲೆ, ಸಬ್ಸ್ಕ್ರೈಬ್.
ಸಬ್ ಸಬ್.
ಸಬ್ಸ್ಕ್ರೈಬ್.
ದಾದಾ ಆಯು ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್.
ಅಕ್ಕ. ಬಾವೆಲ್ಲಿರಿಯಾ? ಅಲ್ಲಿ ಮದ್ಮಲ್ ಮೋಲೆ ಇನಿತ ರಕ್ಷಿತಾ ಹೇಳ ಚಿದು ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿ ಅವಳನ್ನು ರಕ್ಷಿತಾ ನಾನು ಯೂಟ್ಯೂಬ್ಗೆ. ಮತ್ತೆ?
Engagement ಆಗ್ತಿದ್ದಾರೆ.
ಹೇಗೆ ಜಾಲಿಯಾ ರಕ್ಷಿತಾ? ಯೂಟ್ಯೂಬ್ ಅವ್ರಿಗೆ ಏನು ಹೇಳುದಿಲ್ಲ, ಯೂಟ್ಯೂಬ್ ಅವ್ರಿಗೆ ಏನು? ಯಬೋ ಮಗಳು ಚೀದು ನಮ್ಮ.
ಚೀದು ನನ್ನ ಕಣ್ಣಲ್ಲಿ.
ಚೀದು ಲಕಾನೆ ಚೀದು ನಮ್ಮ ಚಿಕ್ಕಮ್ಮ. ಇನ್ನು ಎಂಗೇಜ್ಮೆಂಟ್ ಅದೇ ದಾಲ ಪನ್ರಂಡ ವೀಡಿಯೋ ವ್ಲಾಗ್ ದಾಲ. ಓಯ್ ಪನ್ನೀರ್ದ ಅಂದು ತೀಯಾನ ವ್ಲಾಗ್ ಸತ್ಯ ಸೋಕಾತನ.
ಸತ್ಯ.
ಕುಡಾರ ಮಲ್ ತಿನ್ರ.
ಎಂಕ್ ಮಾತ್ರ ದೀಪಿಸ.
ಹಾ?
ಎಂಕ್ ಮಾತ್ರ ಮನದನಿ ದೀಪಿಸ.
ಇತ್ತಿನ ನಾಲ್ ತುಂಡು ಪೂರ ಖಾಲಿ ಅದ.
ॐ देवीं वाचमजनयन्त देवास्तां विश्वरूपा प्रशोदन्ते मन्द्रेशमूर्जन्तुपाधेनुर्वागस्मानुपस्तिष्ठतैतो तदेव सुखन्तदेव ಪುಷ್ಟಿರಮಸ್ತು. ಓಂ ಪ್ರಾರ್ಥಿಸುವುದಿಲ್ಲ, ಕೈ ಮುಗಿತಾ ಇರಿ. ಓಂ ಶ್ರೀ ಗುರುಭ್ಯೋ ನಮಃ. ಗಣೇಶ ನಮಃ. ಶ್ರೀ ವಿಶ್ವಕರ್ಮ ಪರಬ್ರಹ್ಮಣ ನಮಃ. ಶ್ರೀ ಕಾಳಿಕಾಂಬ ನಮಃ. ಶ್ರೀ ಸರಸ್ವತಿ ನಮಃ. ನಮೋ ನಮಃ. ಅಸ್ತು ಪ್ರಧಾನ ಶ್ರೀ ಕಾಳಿಕಾಂಬ ಸರ್ವಾದೇವತಾಭ್ಯೋ ನಮಃ. ಮಂತ್ರಪುಷ್ಪಾನ್ ಸಮರ್ಪಯಾಮಿ. ಪ್ರಾರ್ಥನಾ ಪ್ರಾರ್ಥಿಸಿಕೊಳ್ಳಿ. ವರನ ಪಕ್ಷದವರು, ವಧುವಿನ ಪಕ್ಷದವರು ಪ್ರಾರ್ಥಿಸಿಕೊಳ್ಳಿ. ಕ್ರೋಧಿ ನಾಮ ಸಂವತ್ಸರದ ಸಿಂಹ ಮಾಸ ದಿನ 12 ಸಲುವ ಶ್ರಾವಣ ಬಹುಳ ದಶಮಿಯುಕ್ತ ತಾರೀಕು 28/8/2024ನೇ ಬುಧವಾರ ದಿವಾ ಗಂಟೆ 10 ಗಂಟೆ 5ಕ್ಕೆ ಒದಗುವಂಥ ತುಲಾಲಗ್ನ ಮುಹೂರ್ತದಲ್ಲಿ ಶ್ರೀಮತಿ ವಿಜಯ ಶ್ರೀ ಜಗದೀಶಾಚಾರ್ಯ ಸುಪುತ್ರ ಕಡಂದಲಲ್ಲ ಕಡಂದಲೆ, ಆಮೇಲೆ ಅವರ ಕುವರನಾದಂಥ ಓಂಕಾರ ಸ್ವರೂಪ ಎಂಬ ವರನಿಗೆ ಮೂಡುಬಿದ್ರಿ ಸುಭಾಷ್ ನಗರ ಶ್ರೀಮತಿ ರಾಜೇಶ್ವರಿ ಶ್ರೀ ರಾಮಾಚಾರ್ಯ ಸುಪುತ್ರಿಯಾದಂಥ ಚಿರಂಜೀವಿ ಸೌಭಾಗ್ಯವತಿ ರಕ್ಷಿತೆಯನ್ನು ಕನ್ಯಾದಾನ ಮಾಡುವುದಾಗಿ, ಹಾಗೆ ಕನ್ಯೆ ಸ್ವೀಕಾರ ಮಾಡಿಕೊಳ್ಳುವುದಾಗಿ ಈ ಒಂದು ಸಂದರ್ಭದಲ್ಲಿ ಎರಡು ಪಕ್ಷ ಸೇರಿಕೊಂಡು ಹಿರಿಯರು ತೀರ್ಮಾನ ಮಾಡಿದಂಥ ಪ್ರಕಾರವಾಗಿ ಹಿರಿಯರ ಹಸ್ತಾಕ್ಷರ ಮಾಡಿಕೊಂಡು ದೇವರ ಸಮ್ಮುಖದಲ್ಲಿ ಕುಲದ ಪಕ್ಷದ ಓದುವ ಪೂರ್ವಭಾವಿಯಾಗಿ ಮಾಡುವಂಥ ಪ್ರಾರ್ಥನೆ ಪಕ್ಷದವರ ಪರವಾಗಿ ಶ್ರದ್ಧೆಯ ಭಕ್ತಿ ನಾಗಕ್ಷೇತ್ರ ಮಾಡುವಂಥ ಪ್ರಾರ್ಥನೆ. ಸರ್ವಮಂಗಲ ಮಾಂಗಲ್ಯೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ.
ಇತ್ತೆ ಕೊರ್ನಿ ವಿಡಿಯೋ ನಮ್ಮ ಒಡ್ಡರ್ದ ದನಿಕಲ್ ಬೈದೇರು ಐಸ್ ಕ್ರೀಮ್ ತಿನ್ರೆ. ಓ ಅವು ಮುಲ್ತ ಮಾದೇರಿದ ಮಾದೇರಿದ ಪಿಳಿ.
ಯಶೋದಕ್ಕ.
ತಿಂತೇನೆ, ಗಟ್ಟಿ ತಿನ್. ಐಸ್ ಕ್ರೀಮ್ ಒಂಜಿ ಎರಡು ಮೂರು ಜನ ತಿನ್ನೋಣ. ದಾದ ಖಾಲಿರೇನಾ? ಅಯ್ಯನಿ ತಿನ್ನಿ ಇರೇನು. ಅಕ್ಲು ಬರಂದೆ ನಿಕ್ಕು ವನಸ್ಲ ತಿಕ್ಕುಜಿ ದಾದ. ಅಕ್ಲ ಫೋಟೋ ತೆತ್ತು ಒಂದು ನಿಕ್ಕು ವನಸ್.
ಏನನ್ ಗುರ್ತು ಅನಸ್ ಮಂತಿ ಜನ ಮಲ್ಲ ಜನ.
ಚಿಕನ್ ಚಿಲ್ಲಿ ಉಂಡಾ?
ಚಿಕನ್ ಚಿಲ್ಲಿ ಬಚ್ಚಿ.
ಉಡುಪಲ್ಲ ಉಡುಪಲ್ಲ.
ಎರಡು ಪೀಸ್ ಮಾಡಿ.
ಮೆಗ್ಗೆ ದನಿ ಯಾವ್ದಾದಿ?
ಗೋಬಿ.
<laughs>
ಮಿಕ್ಲಾಂಡ ತೌರತ್ತ.